ಕಾಂತವು ಸಜಾತಿ ಧ್ರುವಗಳನ್ನು ವಿಕರ್ಷಿಸುತ್ತದೆ, ವಿಜಾತಿ ಧ್ರುವಗಳನ್ನು ಆಕರ್ಷಿಸುತ್ತದೆ.
ಕಾಂತವು ಎರಡು ಧ್ರುವಗಳನ್ನು ಹೊಂದಿದೆ.
ಕಾಂತವು ಕಬ್ಬಿಣವನ್ನು ಆಕರ್ಷಿಸುತ್ತದೆ.
ಕಾಂತದ ಧ್ರುವಗಳಲ್ಲಿ ಶಕ್ತಿ ಹೆಚ್ಚಾಗಿರುತ್ತದೆ. ಕಾಂತಕ್ಕೆ ದಕ್ಷಿಣ, ಉತ್ತರ ಎಂದು ಎರಡು ಧ್ರುವಗಳಿವೆ. ಸ್ವತಂತ್ರವಾಗಿ ತೂಗುಬಿಟ್ಟ ಕಾಂತ ಉತ್ತರ ದಕ್ಷಿಣವಾಗಿ ನಿಲ್ಲುತ್ತದೆ.
ಕಾಂತವನ್ನು ದಿಕ್ಸೂಚಿಯಲ್ಲಿ ಬಳಸುತ್ತಾರೆ.
ಕಾಂತೀಯ ಬಲರೇಖೆಗಳು ಯಾವ ರೀತಿಯಾಗಿ ರಚನೆಯಾಗಿದ್ದಾವೆ ಅಂತ. ಕಾಂತದ ಧ್ರುವಗಳಲ್ಲಿ ಹೆಚ್ಚು ಹರಡ್ಕೊಂಡಿದ್ದು ಕಾಂತೀಯ ಬಲರೇಖೆಗಳು ಈ ಥರ ಆಗಿ ರಚನೆಯಾಗಿದೆ. ನೋಡ್ರಿ, ಎಷ್ಟು ಚೆನ್ನಾಗಿ ಚಿತ್ರ ಅಲ್ವಾ?
Yes, miss.
ಕಾಂತೀಯ ಬಲರೇಖೆಗಳು ಈ ಥರ ಹರಡ್ಕೊಂಡಿದ್ದಾವೆ.
Yes, miss.
ಧ್ರುವಗಳಲ್ಲಿ ವಿಸ್ತಾರವಾಗಿ ಮತ್ತೆ ಈ ಧ್ರುವದಿಂದ ಈ ಧ್ರುವ.
ಮಿಸ್, ಒಂಥರ ಈರುಳ್ಳಿ ಕಣ್ಣಂಗೆ ಕಾಣಿಸ್ತೈತಿ. ವಾವ್. ಸಜಾತಿ ಧ್ರುವವು ವಿಕರ್ಷಿಸುತ್ತದೆ, ವಿಜಾತಿ ಧ್ರುವವು ಆಕರ್ಷಿಸುತ್ತದೆ.
ಹೌದಲ್ವಾ? ಸಜಾತಿ ಧ್ರುವಗಳನ್ನು ಸೇರ್ಸಮ್ಮ. ಸಜಾತಿ ಧ್ರುವಗಳನ್ನು ಸೇರಿಸಿದಾಗ ಏನಾಯ್ತು? ವಿಕರ್ಷಿಸುತ್ತೆ. ವಿಜಾತಿ ಧ್ರುವಗಳು ಆಕರ್ಷಿಸುತ್ತೆ.
ಆಕರ್ಷಿಸುತ್ತೆ.
ಕಷ್ಟ ಆಗಲ್ಲ ಅದನ್ನ ಸೇರಿಸ್ಲಿಕ್ಕಲ್ವಾ?
Yes, miss.
ನೋಡ್ರಿ, ಇನ್ನೊಬ್ರು ಯಾರು ಟ್ರೈ ಮಾಡ್ತೀರಾ? ಹೋಗ್ ರಮೇಶ. ನೋಡು, ಏನು ಅನುಭವ ಆಯ್ತು ಹೇಳು ನಿನಗೆ? ಎಳಿತಾ ಇದೆ. ಯಾವ್ದು ಯಾವ್ಯಾವ ಯಾವ್ಯಾವ ಸೇರಿಸಿದಾಗ ಎಳಿತಾ ಇದೆ ನಿನ್ನ ಕೈನ?
ವಿಜಾತಿ.
ಹಾಂ, ವಿಜಾತಿ ಧ್ರುವಗಳನ್ನು ಸೇರಿಸಿದಾಗ ನಿನ್ನ ಕೈ ಎಳ್ದಂಗೆ ಆಗ್ತಾ ಇದೆ. ವಿಜಾತಿ ಧ್ರುವಗಳನ್ನು ಸೇರಿಸಿದಾಗ ನಿನ್ನ ಕೈ ಹತ್ರ ಹತ್ರ ಬಂದಂಗೆ ಆಗ್ತಾ ಇದೆ ಅಲ್ವಾ? ಎಳ್ದಂಗೆ ಆಗ್ತಾ ಇದೆ. ಸಜಾತಿ ಸೇರಿಸು, ಒಂದೇ ಜಾತಿ ಇದೆ ಎಸ್ ಎಸ್ಗೆ. ಯಾಕೆ ಈ ಥರ ಆಗ್ತಿದೆ? ಕಾಂತದ ಲಕ್ಷಣದಲ್ಲಿ ಇದು ಒಂದು ಸಜಾತಿ ಧ್ರುವಗಳು ಏನಾಗ್ತವೆ?
ವಿಕರ್ಷಿಸುತ್ತವೆ.
ವಿಕರ್ಷಿಸುತ್ತವೆ. ಈಗ ಆಪೋಸಿಟ್ ಡೈರೆಕ್ಷನ್ ತಗೋ, ಬೇರೆ ತಗೋ.
ಇವಾಗ ಸುಲಭವಾಗಿ ಸೇರ್ತು, ಆಕರ್ಷಣೆ ಮಾಡ್ತಲ್ವಾ? ಎನ್ ಮತ್ತು ಎಸ್ನ ಸೇರಿಸಿದಾಗ ವಿಜಾತಿ ಧ್ರುವಗಳಿವು ಆಕರ್ಷಣೆ ಆಯಿತು. ದಿಕ್ಸೂಚಿ.
ದಿಕ್ಸೂಚಿ.
ಇದು ನೋಡ್ರಿ, ಯಾವ ಕಡೆನೇ ಅಲ್ಲಾಡ್ಸಿಟ್ರು ಕೂಡ ಮತ್ತೆ ಏನು ಮಾಡುತ್ತೆ ಅದು? ಎನ್ ಮತ್ತು ಎಸ್ ದಿಕ್ಕುಗಳಿಗೆ ನಿಲ್ಲುತ್ತೆ. ತಡ್ರಿ, ಅದು ನಿಲ್ಲ ಡೈರೆಕ್ಷನ್ ಕರೆಕ್ಟಾಗಿ ಒಂದು ದಿಕ್ಕಿಗೆ ನಿಲ್ಲೋದವರೆಗೂ ನೋಡ್ರಿ. ಉತ್ತರ ಮತ್ತು ದಕ್ಷಿಣಕ್ಕೆ ಟ್ರೈ ಮಾಡ್ತಾ ಇದೆ. ಉತ್ತರ ದಕ್ಷಿಣವಾಗಿ ನಿಲ್ಲುತ್ತಲ್ವಾ? ನೋಡೋಣ, ನೀವು ಪೂರ್ವ ಪಶ್ಚಿಮಕ್ಕೆ ಇಡ್ರಿ ಅದನ್ನ. ಹ್ಞೂ ಹ್ಞೂ ಮತ್ತೆ ಏನಾಗ್ತಿದೆ ನೋಡ್ರಿ. ಟ್ರೈ ಮಾಡ್ರಿ ನಿಲ್ಲಿಸ್ಲಿಕ್ಕೆ. ಮತ್ತು ಏನಾಯಿತು? ಉತ್ತರ ಮತ್ತು ದಕ್ಷಿಣವಾಗಿ ನಿಲ್ತು. ಹಾಗಾದ್ರೆ ಕಾಂತಕ್ಕೆ ಎರಡು ಧ್ರುವಗಳಿದಾವಲ್ವಾ? ಯಾವ್ಯಾವುದು?
ಉತ್ತರ ಮತ್ತು ದಕ್ಷಿಣ.
ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಇದ್ದಾವೆ. ಆ ಎರಡು ಧ್ರುವಗಳನ್ನು ಬಿಟ್ಟು ಬೇರೆ ಕಡೆ ನಿಲ್ಲಲ್ಲ ಅದು, ಆ ಎರಡು ದಿಕ್ಕುಗಳಿಗೆ. ಹಾಗಾಗಿ ಈ ದಿಕ್ಸೂಚಿಯನ್ನು ನಾವಿಕರು ಸಮುದ್ರದಲ್ಲಿ ಪ್ರಯಾಣ ಮಾಡುವಾಗ ಬಳಸ್ತಾರೆ ಮಕ್ಕಳ. ಲಾವಣ್ಯ, ನಿನ್ನ ಕೈಲಿರೋದು ಯಾವ ಕಾಂತಮ್ಮ?
ದಂಡಕಾಂತ.
ಈ ದಂಡಕಾಂತವನ್ನು ಕಬ್ಬಿಣದ ಚೂರುಗಳಲ್ಲಿ ಹಾಕು ನೋಡೋಣ. ಪೂರ್ತಿ ಹಾಕು, ಪೂರ್ತಿ. ದಂಡಕಾಂತವನ್ನು ಕಬ್ಬಿಣದ ರಜತಗಳಲ್ಲಿ ಹಾಕಿದಾಗ ಆ ಕಬ್ಬಿಣದ ಚೂರುಗಳು ಯಾವ ರೀತಿ ದಂಡಕಾಂತಕ್ಕೆ ಅಂಟ್ಕೊಂಡಿದ್ದಾವೆ ಅಂತ ನೋಡಿದ್ರಲ್ಲ ಮಕ್ಕಳ? ತೋರ್ಸು. ನೋಡ್ರಿ, ಧ್ರುವ ಪ್ರದೇಶ. ನಿನ್ನ ಹತ್ರನೂ ಒಂದು ದಂಡಕಾಂತ ಇದೆಯಲ್ಲ, ನೋಡೋಣ ಅದನ್ನು. ನೀವು ಹಿಂದೆ ಬರಮ್ಮ. ಆ ಚೂರುಗಳೆಲ್ಲ ಹಾಕು. ಹೆಚ್ಚು ಧ್ರುವ ಭಾಗದಲ್ಲೇ ಕೂಡ ಆ ರಜತಗಳೆಲ್ಲ ಧ್ರುವ ಭಾಗಕ್ಕೆ ಅಂಟ್ಕೊಂಡಿದಾವಲ್ವಾ? ತುದಿಗಳು ಮಧ್ಯಭಾಗದಲ್ಲಿ ಅದು ಕಾಂತ ಅಂದರೆ ಎಲ್ಲ ಕಡೆನೂ ಕಾಂತ ಶಕ್ತಿ ಇರುತ್ತೆ, ಆದರೆ ಧ್ರುವ ಭಾಗದಲ್ಲಿ ಹೆಚ್ಚು ಕೇಂದ್ರೀಕೃತವಾಗಿರುತ್ತೆ ಶಕ್ತಿ ಅಂತ ಗೊತ್ತಾಯಿತು. ಓಕೆ, ತೋರ್ಸ್ರದ್ನ ಇಡ್ರಿ ಇಲ್ಲಿ ಕೆಳಗಡೆ.
ಕಾಂತವನ್ನು ಸುಟ್ಟಾಗ ಕಾಂತದ ಶಕ್ತಿ ಕಳೆದುಕೊಳ್ಳುತ್ತದೆ.
ಕಾಂತವನ್ನು ಎತ್ತರದಿಂದ ಬಿಸಾಡಿದಾಗ ಅದರ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ.
ಕಾಂತವನ್ನು ಸುತ್ತಿಗೆಯಿಂದ ಹೊಡೆದಾಗ ಅದರ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ.